ಹಾಯ್ ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಹೆಸರು ಕಾಳನ್ನು ಹುರಿದುಕೊಂಡು ಹಂಚಿನಲ್ಲಿ ಅದರ ಜೊತೆ ಹೆಚ್ಚಿಟ್ಟ ದೊಡ್ಡದಾಗಿ ಕಟ್ ಮಾಡಿಕೊಂಡ ಈರುಳ್ಳಿ ಜೊತೆಯಲ್ಲಿ ಟೊಮೊಟೊವನ್ನು ಹೆಚ್ಚಿಟ್ಟುಕೊಂಡು ಅದನ್ನು ಈರುಳ್ಳಿ ಜೊತೆ ಹುರಿದುಕೊಳ್ಳಬೇಕು. ಅದರ ಜೊತೆ 2 ಒಣಮೆಣಸಿನಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಹಾಕಿ ಹುರಿದುಕೊಳ್ಳಬೇಕು. ಇವೆಲ್ಲವನ್ನು ಹುರಿದು ಕಂದು ಬಣ್ಣ ಬರೋವರೆಗೂ ಹುರಿದುಕೊಂಡು ಅದೇ ಬಾಣಲೆಯಲ್ಲಿ ಹೆಚ್ಚಿಟ್ಟುಕೊಂಡ ಬೆಂಡೆಕಾಯಿ ಹೋಳುಗಳನ್ನು ಹುರಿದುಕೊಳ್ಳಬೇಕು. ಇದೆಲ್ಲ ಹುರಿದುಕೊಂಡು ಮಿಕ್ಸರ್ ಜಾರಿನಲ್ಲಿ ಹುರಿದುಕೊಂಡ ಮಸಾಲೆಯನ್ನು, ಅಂದರೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಒಣಮೆಣಸಿನಕಾಯಿ ಇವೆಲ್ಲವನ್ನು ಹಾಕಿ ಜೊತೆಯಲ್ಲಿ ಕೊಬ್ಬರಿ, ಅಂದರೆ ತುರಿದಿಟ್ಟುಕೊಂಡ ಅಥವಾ ಹೆಚ್ಚಿಟ್ಟುಕೊಂಡ ಅರ್ಧ ಕಪ್ಪಿನಷ್ಟು ಕೊಬ್ಬರಿಯನ್ನು ಹಾಕಿಕೊಂಡು ಜೊತೆಯಾಗಿ ಅರ್ಧ ಅಥವಾ 1 ಟೀ ಸ್ಪೂನಷ್ಟು ಸಾಂಬಾರು ಪೌಡರನ್ನು ಹಾಕಿ ರುಬ್ಬಿಕೊಂಡು ನಂತರ ಪಾತ್ರೆಯಲ್ಲಿ ಅಥವಾ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸಾಸಿವೆಯನ್ನು ಹಾಕಿ ನಂತರ ಸ್ವಲ್ಪ ಹಿಂಗು ಇಷ್ಟ ಇದ್ದರೆ ಹೆಚ್ಚಿಟ್ಟುಕೊಂಡ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹುರಿದುಕೊಂಡ ಹೆಸರುಕಾಳನ್ನು ಹಾಕಿ ಹುರಿದುಕೊಂಡ ಬೆಂಡೆಕಾಯಿ ಹೋಳುಗಳನ್ನು ಹಾಕಿಕೊಂಡು ಚಿಟಕಿ ಅರಿಶಿನ ಪುಡಿಯನ್ನು ಹಾಕಿ ಮಿಕ್ಸರ್ ಜಾರಿನಲ್ಲಿ ರುಬ್ಬಿಕೊಂಡ ಮಸಾಲೆಯನ್ನು ಹಾಕಿ ಕಲಸಿಟ್ಟುಕೊಂಡು ಸ್ವಲ್ಪ ಅದರ ಜೊತೆಯಲ್ಲಿ ಹುಣಸೆ ರಸವನ್ನು ಹಾಕಿದರೆ ರುಚಿಗೆ ತಕ್ಕಷ್ಟು ಚೆನ್ನಾಗಿರುತ್ತದೆ. ಹೆಚ್ಚಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಲಸಿ ಬಿಸಿ ಮಾಡಿದರೆ ಸವಿಯಲು ಸಿದ್ಧ ಬೆಂಡೆಕಾಯಿ ಸಾಂಬಾರು. Thank you.